ಇದು ಪ್ರಜಾಪ್ರಭುತ್ವದಲ್ಲಿ ಲೋಪದೋಷಗಳನ್ನ ಎತ್ತಿಡಿಬೇಕಂಥದ್ದು ನಮ್ಮ ಕರ್ತವ್ಯ. ಬರೀ ಆಡಳಿತ ನಡೆಸುವಂಥವ್ರನ್ನ ಹಿಂದ್ಗಡೆ ಬ್ಯಾಂಡ್ ಸೆಟ್ ಹೊಡ್ಕೊಂಡು, ಅವ್ರನ್ನ ವಾವ ಅಂದ್ಕೊಂಡು, ಕಾಕ ಹೊಡ್ಕೊಂಡು ಎಮ್ ಎಲ್ ಎಗೆ ಎಮ್ ಎಲ್ ಸಿಗಳಿಗೆ ಹೋಗುವಂಥ ನೇಚರ್ ನಂದಲ್ಲ. ನಾನು ಅಲಿಗೇಷನ್ ಮಾಡೋದು ನಿಜ. ಇವತ್ತು ನಿರ್ಮಿತಿ ಕೇಂದ್ರಗಳು, ಲ್ಯಾಂಡ್ ಆರ್ಮಿಗಳು, ಇವ್ರದ್ದೇನಪ್ಪ ಕೆಲಸ ಅಂದರೆ ಬರೀ ರಾಜಕಾರಣಿಗಳಿಗೆ ದುಡ್ಡು ಮಾಡಿಕೊಡೋದೇ ಇವ್ರದ್ದು ಕರ್ತವ್ಯ. ಇನ್ನೇನು ಇವ್ರ ಡ್ಯೂಟಿ ಏನಿಲ್ಲ. ಏನು ಅದರಿಂದ ಈ ನಿರ್ಮಿತಿ ಕೇಂದ್ರದಿಂದ ನಾವು ಲ್ಯಾಂಡ್ ಆರ್ಮಿಯಿಂದ ಏನು ಉಪಯೋಗ ಅಂತ ಯಾರು ನಾಲ್ಕು ಜನ ಹೇಳಿ ನೋಡೋಣ. ನಮ್ಮ ದುಡ್ಡಲ್ಲಿ ಟ್ರಾನ್ಸ್ಪರೆನ್ಸಿ ಆ್ಯಕ್ಟ್ ಪ್ರಕಾರ ಇವತ್ತು ನಿರ್ಮಿತಿ ಕೇಂದ್ರಕ್ಕೆ ಮೈನಾರಿಟಿಯಲ್ಲಿ ಹತ್ತು ಕೋಟಿ ಕೊಟ್ಟಿದ್ದಾರೆ, ಸ್ಪೆಷಲ್ ಗ್ರ್ಯಾಂಟಲ್ಲಿ ಹದಿನೈದು ಕೋಟಿ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಇಪ್ಪತ್ತೈದರಿಂದ ಮೂವತ್ತು ಕೋಟಿ ರೂಪಾಯಿ ಇವತ್ತು ನಿರ್ಮಿತಿ ಕೇಂದ್ರಕ್ಕೆ ಲ್ಯಾಂಡ್ ಆರ್ಮಿಗೆ ಹೋಗಿದೆ. ಅದೇ ನೀವು ಟ್ರಾನ್ಸ್ಪರೆಂಟ್ ಆ್ಯಕ್ಟಲ್ಲಿ ನಮ್ಮ ಇನ್ಸ್ಟಿಟ್ಯೂಷನ್ ದುಡ್ಡು ತಗೊಂಡು ಅದನ್ನು ಓಪನ್ ಟೆಂಡರ್ ಕರೆದ್ರೆ ಇಪ್ಪತ್ತು ಪರ್ಸೆಂಟ್ ಮೈನಸ್ ಹೋದರೂ ಕೂಡ ಇಪ್ಪತ್ತೈದು ಕೋಟಿಗೆ ಎಷ್ಟು, ಎರಡೂವರೆ ಕೋಟಿ ರೂಪಾಯಿ ಇವತ್ತು ನಮ್ಗೆ ಲಾಭ ಆಗ್ತದೆ, ದುಡ್ಡು ಸೇವ್ ಆಗ್ತದೆ. ಪೋಲ್ ಆಗುವಂಥ ದುಡ್ಡನ್ನು ನಾವು ಸೇವ್ ಮಾಡಬೇಕಲ್ವಾ, ಮುಕ್ತವಾಗಿರಬೇಕಲ್ಲ, ಪಾರದರ್ಶಕವಾಗಿರಬೇಕಲ್ಲ. ಏನು ಏನು ಕರ್ದು ಏನು ನೆಸಿಟಿ ಏನಿದೆ ಲ್ಯಾಂಡ್ ಆರ್ಮಿಗೆ ನಿರ್ಮಿತಿ ಕೇಂದ್ರಕ್ಕೆ ಹಾಕುವಂಥದ್ದು? ನಮ್ಮಲ್ಲಿ ಇಲ್ಲದೇ ಇರೋಂಥ ಇಂಜಿನಿಯರ್ಸ್ ನಿರ್ಮಿತಿ ಕೇಂದ್ರದಲ್ಲಿದ್ದಾರಾ? ನಮ್ಮಲ್ಲಿ ಇಂಜಿನಿಯರ್ ಸೆಕ್ಷನ್ನೇ ಇದೆ, ನಿರ್ವಹಿಸುವಂಥ ಇಂಜಿನಿಯರ್ಸ್ ಸಪ್ರೇಟ್ ಇದ್ದಾರೆ. ನಿರ್ಮಿತಿ ಕೇಂದ್ರಕ್ಕಿಂತ ನಮ್ಮ ಆಫೀಸ್ ಡಮ್ಮಿನಾ? ಯಾವ ಉದ್ದೇಶಕ್ಕಾಗಿ ನಿರ್ಮಿತಿ ಕೇಂದ್ರಕ್ಕೆ ಕೊಡ್ತಾ ಇದ್ದಾರೆ ಈ ಗ್ರ್ಯಾಂಟ್ಸ್ ಎಲ್ಲ ಕೂಡ? ಎಂಟ್ರೆಸ್ಟ್ ಮಾಡೋಕ್ಕ? ಯಾರೋ ಹಿಂದ್ಗಡೆ ಎಮ್ ಎಲ್ ಎ ಹಿಂದ್ಗಡೆ ಎಮ್ ಎಲ್ ಸಿ ಹಿಂದ್ಗಡೆ ಓಡಾಡ್ಕೊಂಡಿರೋಂಥವ್ರು ಕಾಕ ಹೊಡಿಯೋರ್ಗೆ ಕೆಲಸಗಳು ಕೊಡಕ್ಕ ಇರೋದು ಇದು? ಸರ್ಕಾರ ಒಬ್ಬ ಜನಪ್ರತಿನಿಧಿಯಾಗಿ ಸರ್ಕಾರಕ್ಕೆ ಸೇವ್ ಆಗುವಂಥದ್ದು ಆಲೋಚನೆ ಮಾಡಬೇಕೇ ವಿನಃ ಯಾರೇ ಆಗಲಿ ಸರ್ಕಾರಕ್ಕೆ ಪೋಲ್ ಆಗುವಂಥದ್ದು, ನಷ್ಟ ಆಗುವಂಥದ್ದೆಲ್ಲ ಮಾಡೋದಲ್ವಲ್ಲ. ನನ್ನ ಹತ್ರ ಇದೆ ಎಲ್ಲ ದಾಖಲಾತಿಗಳಿದೆ. ಯಾವ ಎಮ್ ಎಲ್ ಎ ವರ್ಕ್ಸ್ನ ಹಂಚಬೇಕು ಅಂತ ಹೇಳಿ ಕೋಟ್ಯಾಂತರ ರೂಪಾಯಿ ವರ್ಕ್ಸ್ನ ಹಂಚಿದ್ದಾರೆ, ಯಾವ ಎಮ್ ಎಲ್ ಸಿಯಲ್ಲಿ ಹಂಚಿದ್ದಾರೆ ಅಂತ ಎಲ್ಲ ವಿತ್ ವಿತ್ ದಾಖಲಾತಿಗಳಿದೆ. ದಾಖಲಾತಿ ಇಲ್ದಿರ ನಾನೇನು ಮಾತಾಡಲ್ಲ.
ಅಲ್ಲ, ಸದಸ್ಯರುಗಳೆಲ್ಲನೂ ಅದನ್ನೇ ಹೇಳಿದ್ದು, ದಾಖಲೆಗಳು ಇಲ್ಲದೆ ಆರೋಪ ಮಾಡ್ತಾ ಇದ್ದಾರೆ, ದಾಖಲೆಗಳು ತೋರಿಸಿ ತೋರಿಸಿ ಅಂತ ಹೇಳಿ.
ಹ್ಞೂ ಇವಾಗ ಕುಂಬಳಕಾಯಿ ಕಳ್ಳ ಯಾರು ಅಂತ ಹೇಳಿ ಹೆಗಲು ಮುಟ್ಕೊಂಡು ನೋಡೋದಲ್ಲ. ನಾನು ಹೇಳಿದ್ದು ಇಡೀ ಸ್ಟೇಟ್ಗೆ ಹೇಳಿದ್ದು ನಾನು, not only Kolar, throughout state. ಇವತ್ತು ನಿರ್ಮಿತಿ ಕೇಂದ್ರ ಲ್ಯಾಂಡ್ ಆರ್ಮಿದು ಏನಪ್ಪ ಅಂತ ಕೇಳಿದ್ರೆ ರಾಜಕಾರಣಿಗಳು ಸಾಕೋದಷ್ಟೇ ಅವ್ರ ಕೆಲಸ. ರಾಜಕಾರಣಿಗಳಿಗೆ ಇಂಡೈರೆಕ್ಟಾಗಿ ಅವರು ಫೀಡ್ ಮಾಡ್ಕೊಂಡು ಸಾಕೋದಷ್ಟೇ ಅವ್ರ ಕೆಲಸ. ಹೋಗ್ಲಿ ಬಿಟ್ಟು, ಟ್ರಾನ್ಸ್ಪರೆನ್ಸಿ ಆ್ಯಕ್ಟ್ ಪ್ರಕಾರ ಏನು ರೀ ಟೆಂಡರ್ ಕರೆದು ಏನು ರೀ ಆಗ್ತದೆ ಸರ್ಕಾರಕ್ಕೆ ಮತ್ತು ಇನ್ಸ್ಟಿಟ್ಯೂಷನ್ಗೆ? ಲಾಭನ ನಷ್ಟನ ಹೇಳಿ. ಕಾಂಪಿಟೇಷನ್ ಕೊಟ್ಟರೆ ಲಾಭನ ನಷ್ಟನ? ಲಾಭನೇ ಅಲ್ವಾ? ಯಾಕೆ ಟ್ರಾನ್ಸ್ಪರೆನ್ಸಿ ಆ್ಯಕ್ಟಲ್ಲಿ ಓಪನ್ ಟೆಂಡರ್ ಯಾಕೆ ಕರೆಯಲ್ಲ? ಯಾಕೆ ಇಂಟ್ರೆಸ್ಟ್ ಮಾಡ್ತಾರೆ? ನಿರ್ಮಿತಿ ಕೇಂದ್ರಕ್ಕೆ ದುಡ್ಡು ಹಾಕೋದು, ಯಾರ ಚೇಲಾಗಲ್ಗೆ ನೀನು ಕ ಇಷ್ಟು ಕೋಟಿ ಕೆಲಸ ಮಾಡು, ನೀನು ಇಷ್ಟು ಕೆಲಸ ಕೋಟಿ ಕೆಲಸ ಮಾಡು. ಅವ್ನ ಕಾಂಟ್ರಾಕ್ಟ್ರಿಗೆ ಸಿಮೆಂಟ್ ಅಂದರೆ ಏನು ಗೊತ್ತಿರಲ್ಲ, ಜಳ್ಳಿ ಅಂದರೆ ಏನು ಗೊತ್ತಿರಲ್ಲ, ಕಂಬಿ ಅಂದರೆ ಏನು ಗೊತ್ತಿಲ್ಲ, ಪ್ರಪೋರ್ಷನ್ಸ್ ಗೊತ್ತಿರಲ್ಲ, ಅವರೆಲ್ಲ ಕಾಂಟ್ರಾಕ್ಟರ್ ಆಗಿ ಕೆಲಸಗಳು ಮಾಡೋದಲ್ಲಿ.
ಕ್ವಾಲಿಟಿ ಮೇಂಟೈನ್ ಮಾಡ್ತೀರಾ ನೀವು? ಸೋರಿಕೆ ಎಷ್ಟು ಸರ್? ಟ್ರಾನ್ಸ್ಪರೆನ್ಸಿ ಆ್ಯಕ್ಟಲ್ಲಿ ನೀವು ಟೆಂಡರ್ ಕರೆದ್ರೆ ಮಿನಿಮಮ್ ಮೂವತ್ತು ಕೋಟಿ ಅಂತ ಹೇಳಿದ್ರೆ ಇವತ್ತು ಮೂವತ್ತು ಕೋಟಿ ಹೋಗಿದೆ. ಸರ್ಕಾರ ದುಡ್ಡು ಮೂವತ್ತು ಕೋಟಿ ಹೋಗಿದೆ ನಿರ್ಮಿತಿ ಕೇಂದ್ರಕ್ಕೆ. ನನ್ನ ಹತ್ರ ದಾಖಲಾತಿಗಳಿದೆ. ಮೂವತ್ತು ಕೋಟಿಯಲ್ಲಿ ಇವತ್ತು ನೀವು ಇಪ್ಪತ್ತು ಪರ್ಸೆಂಟ್ ಕಮ್ಮಿ ಅಂದರೆ ಮೂರು ಕೋಟಿ ರೂಪಾಯಿ ಸೇವ್ ಆಯ್ತು ಸರ್ ನಿಮಗೆ.
ಅಂದರೆ ಕರ್ನಾಟಕನ ಹೊರತುಪಡಿಸಿ ಜಿಲ್ಲೆಯಲ್ಲಿ ಶಾಸಕರು ಅಂದರೆ ಕೋಲಾರಲ್ಲಿ ಕೊಟ್ಟು
ಎಲ್ಲ ಕಡೆ ಇದೇ ದಂಧೆನೇ. ಲ್ಯಾಂಡ್ ಆರ್ಮಿ ಅವ್ರದ್ದು ನಿರ್ಮಿತಿ ಕೇಂದ್ರದ್ದು ಇದೇ ದಂಧೆನೇ. ಅದು ನಿಮಗೂ ಗೊತ್ತು, ನಮಗೂ ಗೊತ್ತು, ಇಡೀ ಜಗತ್ ಜಾಹೀರ. ನಾನು ಮಾತಾಡ್ತಾ ಇದ್ದು ಇಡೀ ಸ್ಟೇಟ್ ಇಶ್ಯೂ ಮಾತಾಡ್ತಾ ಇದ್ದೆ ನಾನು. ಪರ್ಟಿಕ್ಯುಲರ್ ಆಗಿ ನಾನು ಕೊತ್ತೂರು ಮಂಜುನಾಥ್ ಅಂತ ನಾನು ಮಾತಾಡಲೇ ಇಲ್ಲ. ನೋಡಿ, ಏನಿದೆ ವಾಸ್ತವಾಂಶ ಮಾತಾಡೋಣ. ಕೊತ್ತೂರು ಮಂಜುನಾಥ್ ಇರ್ಬೋದು, ಪ್ರಾಮಾಣಿಕವರೇ ಇರ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ. ಕೊತ್ತೂರು ಮಂಜುನಾಥ್ ಹಿಂದ್ಗಡೆ ಇರೋರೆಲ್ಲ ಪ್ರಾಮಾಣಿಕರಾ? ಕೊತ್ತೂರು ಮಂಜುನಾಥ್ ಹೆಸರು ಹೇಳ್ಕೊಂಡು ಇವಾಗ ಎಲ್ಲ ಕೂಡ ನಡೀತಾ ಇಲ್ವಾ? ದಂಧಾಗಳು ನಡೀತಾ ಇಲ್ವಾ? ತೋರಿಸ್ಬೇಕಾ ನಾವು? ಶಾಸಕರು ಪ್ರಾಮಾಣಿಕ ಇರ್ಬೋದು ರೀ. ಶಾಸಕರಿಗೆ ಹಿಂದ್ಗಡೆ ಇರೋಂಥ ನಮ್ಮಂಥ ಚೇಲಾಗ್ಲಿದಾರಲ್ಲ, ಇವ್ರೇನು ಮಾಡ್ತಾ ಇರೋದು? ಏನು ಮಾಡ್ತಾ ಇದಾರೆ ಹೇಳಿ?
ಶಾಸಕರ ಹೆಸರು ಹೇಳ್ಕೊಂಡು
ಹೌದು, ನಡೀತಾರೆ, ದಂಧಾನೇ ಇಲ್ಲಿ ನಡೀತಾ ಇರೋದು. ನಿರ್ಮಿತಿ ಕೇಂದ್ರ ನಮ್ಮ ಆಫೀಸ್ಗಿಂತ ಇಂಜಿನಿಯರಿಂಗ್ ಸೆಕ್ಷನ್ ಸ್ಟ್ರಾಂಗ್ ಇದೆ ನಿರ್ಮಿತಿ ಕೇಂದ್ರದಲ್ಲಿ ಹೇಳಿ ಸರ್. ನಮ್ಮ ಆಫೀಸಲ್ಲಿ ಟೆಂಡರ್ ಕರೆದ್ರೆ ಮಿನಿಮಮ್ ಇಪ್ಪತ್ತು ನೋಡಿ, ಇವಾಗ ಯಾವ ಟೆಂಡರ್ ಬಂದು ಯಾವುದೋ ಒಂದು ಬಂದಿದೆ ಜನರಲ್ ಬಾಡಿಗೆ, ಮೂವತ್ತೊಂಬತ್ತು ಪರ್ಸೆಂಟ್ ಲೆವೆಲ್ ಲೆಸ್ ಹೋಗಿದ್ದಾರೆ ಯಾರೋ ಒಬ್ಬರು. ಮೂವತ್ತೊಂಬತ್ತು ಪರ್ಸೆಂಟ್ ಯಾವುದೋ ಒಂದು ವರ್ಕಲ್ಲಿ ಮೂವತ್ತೊಂಬತ್ತು ಪರ್ಸೆಂಟ್ ಲೆಸ್ ಹೋಗಿದ್ದಾರೆ. ಅಂದರೆ ಕೋಟಿ ರೂಪಾಯಿ ಕೆಲಸ ಅಂದರೆ ಮೂವತ್ತೊಂಬತ್ತು ಲಕ್ಷ ರೂಪಾಯಿ ಬಿಟ್ಟು ಕೆಲಸ ಮಾಡ್ತೀನಿ ನಾನು, ಅದೇ ಕೆಲಸ ನಾನು ಆ ದುಡ್ಡು ಮಾಡ್ತೀನಿ ಅಂತ. ಮೂವತ್ತೊಂಬತ್ತು ಲಕ್ಷ ರೂಪಾಯಿ ನಮ್ಮ ಸ ನಮ್ಮ ನಮ್ಮ ಸ್ಥಳೀಯ ಸಂಸ್ಥೆಗೆ ಸೇವ್ ಅಲ್ವಾ ಅದು? ಪೋಲ್ ಆಗೋದು, ವೇಸ್ಟ್ ಆಗುವಂಥದ್ದು ನಾವು ಉಳಿಸ್ತಾ ಇರೋದಲ್ವಾ? ಯಾಕೆ ನೀವು ಟ್ರಾನ್ಸ್ಪರೆನ್ಸಿ ಆ್ಯಕ್ಟ್ ಮೇಂಟೈನ್ ಮಾಡಲಿಲ್ಲ? ಏನು ಉದ್ದೇಶ ಏನು? ಇದು ನಿರ್ಮಿತಿ ಕೇಂದ್ರಕ್ಕೆ ಲ್ಯಾಂಡ್ ಆರ್ಮಿ ಕೊಡುವಂಥ ಕೆಲಸಗಳು ಕೊಡುವಂಥದ್ರಲ್ಲಿ ಲಾಬಿ ಬಿಟ್ಟರೆ, ದುಡ್ಡು ಮಾಡೋದು ಬಿಟ್ಟರೆ, ಇಂಡೈರೆಕ್ಟಾಗಿ ಅವ್ರ ಹತ್ರ ದುಡ್ಡು ಗಿಂಜೋದು ಬಿಟ್ಟರೆ, ಕ್ವಾಲಿಟಿ ಆಫ್ ವರ್ಕನ್ನು ಡಮ್ಮಿ ಮಾಡೋದು ಬಿಟ್ಟರೆ ಏನು ಏನು ಅದು ಏನು ಉದ್ದೇಶ ಏನಿದೆ ಹೇಳಿ? ಚರ್ಚೆ ಆಗಲಿ ಇದ್ರ ಬಗ್ಗೆ, ಬೇಕಾದ್ರೆ ನಾನು ಮಾತಾಡ್ತೀನಿ.
ಸ್ಟ್ರೀಟ್ ಲೈಟ್ಗಳ ಬಗ್ಗೆ ತುಂಬ ಹಗರಣಗಳಾಗಿದೆ, ಕೋಟಿ ಕೋಟಿ.
ಹೌದು ಸರ್, ಸ್ಟ್ರೀಟ್ ಲೈಟ್ ನೋಡಿ, ಮೊದಲು ಏನು ಮಾಡ್ತಾಯಿದ್ರು ಎಲ್ಲ ಯು ಎಲ್ ಬಿ ಎಸ್ಸಲ್ಲೂ ಕೂಡ ಲೋಕಲ್ ಬಾಡಿಯಲ್ಲಿ ಅಲ್ಲೇ ಟೆಂಡರ್ ಕರೀತಾಯಿದ್ರು.
ಅದ್ರ ಬಗ್ಗೆ
ಅದಕ್ಕೆ ಒಂದು ಹೆಡ್ ಆಫ್ the account ಇತ್ತು. ಮೇಂಟೆನೆನ್ಸಿಂದ ಹಿಡಿದು ಹೊಸ ಫಿಟ್ಟಿಂಗ್ಸಿಂದ ಹಿಡಿದು ಏನೇ ಆಗಬೇಕು ಏನು ಆಗಬಾರ್ದು ಅಂತ ಹೇಳಿ ಒಂದು ಎಸ್ಟಿಮೇಟ್ ಮಾಡ್ತಾಯಿದ್ರು. ನೀಡ್ ಏನಿದೆ ಅದು ನೋಡ್ತಾಯಿದ್ರು. ತಿಂಗಳಿಗೆ ಇಷ್ಟು ಮೇಂಟೆನೆನ್ಸ್ ಅಂತ ಹೇಳಿ ನಮ್ಮಲ್ಲಿ ನಂಬರ್ ಆಫ್ ಫಿಟ್ಟಿಂಗ್ಸ್ ಎಷ್ಟಿದೆ ಥ್ರೋಟ್ ನಮ್ಮ ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಮೇಂಟೈನ್ ಮಾಡಬೇಕಂದ್ರೆ ತಿಂಗಳಿಗೆ ಇಷ್ಟು ಅಂತ ಹೇಳಿ ಫಿಕ್ಸ್ ಮಾಡಿ ಟೆಂಡರ್ ಕಾಲ್ ಮಾಡೋರು ಕಾಂಪಿಟೇಷನ್ಗೆ. ಇವಾಗ ಕಾಂಪಿಟೇಷನ್ನೇ ಇಲ್ಲ. ಎಲ್ಲೋ ಸ್ಟೇಟಲ್ಲಿ ಯಾವುದೋ ಆಗೋದು ಥ್ರೋಟ್ ಸ್ಟೇಟ್ಗೆ ಒಬ್ಬನ ಕೊಟ್ಬಿಡೋದು. ಅವ್ನು ಯಾರು ನಮ್ಮ ನಮ್ಮ ಕೋಲಾರದವನು ಅಲ್ಲ, ಕರ್ನಾಟಕದವನೇ ಅಲ್ಲ, ಫಸ್ಟ್ ಆಫ್ ಆಲ್ ಯಾರು ಗುಜರಾತ್ ಅವ್ನು ತೊಗೊಂಡಿದ್ದಾನೆ. ಅವ್ನು ಕನ್ನಡ ಮಾತಾಡೋಕ್ಕೆ ಬರಲ್ಲ, ನಾವು ಹೇಳ್ದವ್ನಿಗೆ ಅರ್ಥ ಆಗಲ್ಲ. ಮನ್ಮಾನಿಯಾಗಿ ಬಂದು ಅವ್ನು ಬಂದು ಎಲ್ಲ ಫಿಟ್ಟಿಂಗ್ ಮಾಡ್ಕೊಂಡು ಅವ್ನು ಇಷ್ಟು ಪ್ರಕಾರ ಅವ್ನಿಗೆ ಎಸ್ ಆರ್ ರೇಟಲ್ಲಿ ಅವ್ನು ದುಡ್ಡು ಕೊಡ್ತಾ ಇದ್ದು ನಾವು ನೋಡ್ಕೊಂಡು ಚಪ್ಪಾಳೆ ತಟ್ಕೊಂಡಿರ್ಬೇಕಾ?
ಇದೆಲ್ಲ ಸರ್ಕಾರದ ಪೋಲ್ ಆಗ್ತಾರಲ್ವ ದುಡ್ಡು.
ಅಂದರೆ ಸರ್ಕಾರ ನೀತಿನೇ ಸರಿ.
ಇಲ್ಲಿ ಇವಾಗ ಮಾಡೋದು ನಗರಸಭೆಯಲ್ಲಿ ಟೆಂಡರ್ ಕರೀದು ಅಂತ ಕೇಳಿದ್ರೆ ಒಂದು ಎಲ್ ಇ ಡಿ ಲೈಟು ಯಾವುದು ಫಿಲಿಪ್ಸು ಮತ್ತೊಂದು ಕಂಪ್ನಿ ಎಲ್ ಜಿದು ಕಂಪ್ನಿದು ರೇಟ್ ಏನಿತ್ತು, ಕಂಪ್ನಿ ರೇಟ್ಗಿಂತ ಒಂದು ಹತ್ತು ಪರ್ಸೆಂಟ್ ಕಮ್ಮಿ ಹಾಕಿರೋರು. ಕಮ್ಮಿ ಹಾಕಿ ಅದರಲ್ಲಿ ನಾವು ಮೇಂಟೈನ್ ಮಾಡ್ತೀನಿ ಅಂತ ಹೇಳಿ ಕಾಂಪಿಟೇಷನ್ಗೆ ಬರೋರು. ಒಬ್ಬನಿಗೆ ಎಲ್ಲ ಆಗಿಬಿಟ್ಟು ಅವ್ನು ಮನ್ಮಾನಿಯಾಗಿ ಅವನು ಇಷ್ಟ ಇದ್ದರೆ ಬರ್ಬೋದು, ಇಲ್ಲ ಅಂದ್ರೆ ಇಲ್ಲ. ಕೋಲಾರಲ್ಲಿ ನೀವು ಒಂದು ಸಲ ನೀವು ಎಲ್ಲ ಪತ್ರಿಕಾ ಮಾಧ್ಯಮದ ಸ್ವಲ್ಪ ದಯವಿಟ್ಟು ಓಡಾಡಿ ನೋಡೋಣ, ಗೊತ್ತಾಗ್ತದೆ ಏನಿದೆ ಏನಿಲ್ಲ ಅಂತ ಹೇಳಿ. ಇದೆಲ್ಲ ಸಿ ನಾನು ಬರೀ ಕೋಲಾರ ಮಟ್ಟಕ್ಕೆ ನಾನು ಇದನ್ನು ಹೇಳ್ತಾ ಇಲ್ಲ, ಸ್ಟೋ ಇದು ರಾಜ್ಯಕ್ಕೆ ವ್ಯಾಪ್ತಿ, ಇದು ರಾಜ್ಯ ವ್ಯಾಪ್ತಿಗೆ ಇದನ್ನಾಗಿರೋಂಥದ್ದು. ಏಜೆನ್ಸಿಗಳು ಕೊಟ್ಬಿಡೋದು, ಅವ್ರ ಹತ್ರ ಇಂಡೈರೆಕ್ಟ್ ಎಲ್ಲ ಮನ್ಮಾನಿಯಾಗಿ ಕಾಸನ್ನು ಹಣಕಾ ಇದನ್ನು ಸರ್ಕಾರ ಕಾಸನ್ನು ಪೋಲ್ ಮಾಡೋದಷ್ಟೇ. ಇದ್ರ ಬಗ್ಗೆ ನಾನು ಮಾತಾಡಿದ್ದೀನಿ. ಇದ್ರ ಬಗ್ಗೆ ನಾನು ಅವ್ರಿಗೆ ಪಾಪ ಅವ್ರು ತಪ್ಪಿಲ್ಲ ಬಿಡು, ಅವ್ರು ಏನು ಮನೇಲಿ ನಡಿಬೇಕಲ್ಲ, ಅವ್ರದ್ದು ಅವ್ರ ಹಿಂದ್ಗಡೆ ಓಡಾಡ್ಕೊಂಡು ಅವ್ರ ಮನೇಲಿ ನಡಿಬೇಕಲ್ಲ, ಅವ್ರ ಯೋಗ್ಯತೆಗಳು ಏನಂತ ನಮ್ಗೆ ಗೊತ್ತಿದೆ. ನಾವು ಅದ್ರ ಬಗ್ಗೆ ಅವ್ರಿಗೆ ಬಗ್ಗೆ ಅಲ್ಲಿ ರಿಯಾಕ್ಟ್ ಮಾಡಲ್ಲ. ನಾನು
ಸರ್ಕಾರ
ನಾನು ಏನಾದ್ರು ಮಾತಾಡ್ತಾ ಇರೋದ್ರಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಮಾತಾಡಲಿ, ಹೇಳಿ ಬರಲಿ, ಯಾರು ಮಾತಾಡಿ ಡಿಬೇಟ್ ಬರಲಿ, ಶಾಸಕರು ಬರಲಿ, ಇಲ್ಲ ಎಮ್ ಎಲ್ ಸಿಗಳು ಬರಲಿ, ನಾನು ಮಾತಾಡೋದ್ರಲ್ಲಿ ತಪ್ಪಿದೆ ಮಿಸ್ಟೇಕ್ ಇದೆ ಅಂತ ಹೇಳಿ ಬರಲಿ ನೋಡೋಣ. ದಾಖಲಾತಿ ಇದೆ ನನ್ನ ಹತ್ರ, ಅಫಿಷಿಯಲ್ ಆಗಿ ಎಷ್ಟು ಬಿಲ್ ಆಗಿದೆ, ಎಸ್ ಎಸ್ ಆರ್ ರೇಟ್ ಏನಿದೆ, ಯಾರಿಗೆ ಇಂಟ್ರೆಸ್ಟ್ ಮಾಡಿದ ರೆಕಮೆಂಡೇಷನ್ ಯಾರು ಮಾಡಿದ್ದಾರೆ, ಇದೆಲ್ಲ ತಪ್ಪಲ್ವಾ? ಸರ್ಕಾರಕ್ಕೆ ಉಳಿಸೋದು ಜವಾಬ್ದಾರಿ ವ್ಯಕ್ತಿಯಾಗಿ ನಾವು ಏನಿಲ್ಲ ನಾವು ಉಳಿಸಬಹುದು, ಏನರಲ್ಲಿ ನಾವು ಕಾಂಪಿಟೇಷನ್ ರೇಟ್ ತರ್ಬೋದು ಅಂತ ಹೇಳಿ ಕಾಂಪಿಟೇಟರ್ಸನ್ನ ನಾವು ಇನ್ವೈಟ್ ಮಾಡಬೇಕೇ ವಿನಃ ನಾವೆಲ್ಲ ಒಂದು ಕಡೆ ಹಾಕ್ಬಿಟ್ಟು ನಾವು ಅದನ್ನು ಇಷ್ಟು ಇಷ್ಟು ಪ್ರಕಾರ ಮಾಡಿ ಅಂತ ಹೇಳಿ ಬಿಟ್ಬಿಡೋದು ತಪ್ಪಲ್ವಾ? ಅದು ನಾನು ಮಾತಾಡಿದ್ದೀನಿ. ಅದಕ್ಕೆ ಅವ್ರೇನೋ ಗೂಂಡಾಗಿರಿ ರೌಡಿಸಮ್ ಮಾಡೋಕ್ಕೆ ಬಂದರೆ ಏನು ಮಾಡೋಕ್ಕಾಗ್ತದೆ? ಆ ರೌಡಿಸಮ್ಗೆ ಆ ಗೂಂಡಾಗಿರಿಗೆ ಎದುರ್ತಿರೋ ನಾವು ನಾವು ವಿದ್ಯಾರ್ಥಿ ಜೀವನದಿಂದ ವಿದ್ಯಾರ್ಥಿ ಹೋರಾಟಗಳಲ್ಲಿ ಬರ್ಕೊಂಡು ಬಂದಿರೋ ನಾನು. ಇಂಥ ಪುಂಗಪ್ಪನವ್ರಿಗೆಲ್ಲ ಯಾರು ಎದುರೋನಲ್ಲ ನಾನು, ಎದುರ್ಕೊಂಡು ಓಡೋಗೋಂಥ ಮನುಷ್ಯ ನಾನಲ್ಲ.
ಸರ್ಕಾರ ನೀತಿ
ಮಂತ್ರಕ್ಕೆ ತಿರುಮಂತ್ರ ಹೆಂಗೆ ಮಾಡಬೇಕು ಅಂತ ಗೊತ್ತಿದೆ ನಮಗೆ.
ಸರ್ಕಾರ ನೀತಿ ಬದಲಾವಣೆ ಆಗಬೇಕು.
ಹೌದು ಸರ್, ನನಗೆ ಗೊತ್ತಿದ್ದರೆ ಪ್ರಾಮಾಣಿಕವಾಗಿರುವಂತಹ ರಾಜಕಾರಣಿಗಳೆಲ್ಲ ಕೂಡ ಯಾರು ಹೌಸ್ ಒಳಗಡೆ ಹೋಗ್ತಾರೆ, ವಿಧಾನಸೌಧ ವಿಧಾನಸಭೆಗೆ ಹೋಗಿ ಪರಿಷತ್ಗೆ ಹೋಗ್ತಾರೆ, ಅವ್ರು ಹಿಡನ್ ಅಜೆಂಡಾ ಇಟ್ಕೊಂಡು ಹೋಗ್ಬೇಕು. ಇದನ್ನು ಫಸ್ಟ್ ಈ ಎರಡು ಸಂಸ್ಥೆಗಳು ಮುಚ್ಚಬೇಕು ನನಗೆ ಗೊತ್ತಿದ್ದರೆ. ಲ್ಯಾಂಡ್ ಆರ್ಮಿನ ನಿರ್ಮಿತಿ ಕೇಂದ್ರಗಳನ್ನ ಮುಚ್ಚಬೇಕು.
ಎರಡೂ ಸರ್ಕಾರದ ಸ್ವಾಮಿ ಸಂಸ್ಥೆಗಳಲ್ವ ಅದು.
ಸರ್ಕಾರ ಸಂಸ್ಥೆಗೆ ಉದ್ದೇಶ ಏನು ಸರ್ ಅದರದ್ದು ಹೇಳಿ, ಉದ್ದೇಶ ಏನು ಹೇಳಿ?
ಅದೇ ಅವ್ರಿಗೆ ಉದ್ಯೋಗ ಸೃಷ್ಟಿ ಮಾಡೋದಕ್ಕೆ ಮೊದಲು ಮಾಡಿದ್ದು ಅದನ್ನು.
ಹಾಂ
ಅದಕ್ಕೆ ನಮ್ಮ ಕೆಲಸದಲ್ಲೇ ನಮ್ಮ ಕಮ್ಮಿ ಕಮಿಷನ್ ಕಮಿಷನ್ ತೊಗೊತಾ ಇದ್ರು.
ಹಾಂ
ಅದನ್ನು ಅದನ್ನು ಅದೇ ಅದೇ ಸಂಬಳದಲ್ಲಿ ಸಂಬಳ ಕೊಡ ಕೊಡೋವಂಥ ವ್ಯವಸ್ಥೆ ಅದು ಮಾಡಿ ಮಾಡಿದ್ದವರು.
ಹ್ಞೂ ಹ್ಞೂ
ಅವರು ಆ್ಯಕ್ಚುಲಾಗಿ ಟೆಂಡ್ರಲ್ಲಿ ಭಾಗವಹಿಸ್ಬೇಕಾಗಿತ್ತು.
ಹ್ಞೂ
ಅದನ್ನು ನೇರವಾಗಿ ಕೊಡುವಂಥದ್ದು ಮೊದಲು ಇರಲಿಲ್ಲ, ಆಮೇಲೆ ಮಾಡಿದ್ರು ಅದನ್ನು.
ಹ್ಞೂ ಮಾಡಿದ್ದಾರೆ. ಇವಾಗ ಮೂವತ್ತು ಕೋಟಿ ನಮ್ಮ ಬೇರೆ ನನಗೆ ಬೇಕಾಗಿಲ್ಲ, ಮೂವತ್ತು ಕೋಟಿ ನಮ್ಮ ನಗರಸಭೆ ದುಡ್ಡು ಹಾಕಿದ್ದಾರೆ ಸರ್ ಅಲ್ಲಿ.
ಹದಿನೈದು ಕೋಟಿ ಪಾಪ ವರ್ತೂರು ಪ್ರಕಾಶ್ ತಂದಿದ್ರು.
ಹದಿನೈದು ಪರ್ಸೆಂಟ್ ತಗೊತಾರೆ, ಇಟ್ಕೊತಾರೆ ಅದರಲ್ಲಿ ಅವರು.
ಹಾಂ, ಅವ್ರದ್ದು ಕಮಿಷನ್ನು, ಮೇಂಟೆನೆನ್ಸ್ ಫೀಸ್ ಅವ್ರದ್ದು.
ಹದಿನೈದು ಪರ್ಸೆಂಟ್ ಇಟ್ಕೊತಾರೆ.
ಅದೇ ನಾವು ಇಲ್ಲಿ ಟ್ರಾನ್ಸ್ಪರೆನ್ಸಿ ಆ್ಯಕ್ಟಲ್ಲಿ ಟೆಂಡರ್ ಕರೆದ್ರೆ ಎಷ್ಟು ದುಡ್ಡು ಎಷ್ಟು ದುಡ್ಡು ಸೇವ್ ಆಗ್ತದೆ ಸರ್? ಅದನ್ನು ನಾನು ಮಾತಾಡಿದೆ, ತಪ್ಪಾ?
ಹದಿನೈದು ಪರ್ಸೆಂಟ್.
ಪಾಪ ಏನು ಮಾಡ್ತೀಯ, ಹೊಟ್ಟೆಪಾಡಿಗೆ ಮಾತಾಡ್ತಾರೆ. ಅವ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡೋಕ್ಕೋಗಲ್ಲ. ನಾನು ಮಾಡಿರೋದು ಅಲಿಗೇಷನ್ ಕರೆಕ್ಟ್ ಇದೆ. ಸರ್ಕಾರದ ಪರವಾಗಿ ಸರ್ಕಾರಕ್ಕೆ ಸೇವ್ ಆಗುವಂಥದ್ದು ಉದ್ದೇಶದಿಂದ ನಾನು ಹೇಳಿದ್ದೀನಿ ವಿನಃ ಬೇರೆ ಉದ್ದೇಶ ಏನು ನನ್ನಿಂದ ಇಲ್ಲ. ಹ್ಞೂ.